ಆಲ್ರೆಡಿ ಡೈರೆಕ್ಟ್ ಡೈರೆಕ್ಟ್ರು, ಆಮೇಲೆ ಪ್ರೊಡ್ಯೂಸರ್ ಸರು ಆ್ಯಂಡ್ ಎಲ್ಲರಿಗಿಂತ ಜಾಸ್ತಿ Pramod ಅವರು ಎಲ್ಲ ಹೇಳಾಯಿತು. ಆ್ಯಕ್ಟ್ರ್ ಏನು ಹೇಳಬೇಕೋ ಸಿನಿಮಾದ ಬಗ್ಗೆ ಎಲ್ಲ ಹೇಳಾಯ್ತು, ಇನ್ನು ನಾನು ಹೇಳೋದೇನು ಬಾಕಿ ಇಲ್ಲ. ಬಟ್ ಮನ್ಸಾರೆ ಹೇಳುವಂಥ ಮಾತೇನಂತ ಹೇಳಿದ್ರೆ, ಮುನೇಗೌಡ ಸರ್ ಅವರ ಎಸ್ ವಿ ಸಿ ಸಂಸ್ಥೆ ಏನಿದೆ ಅದು ತುಂಬ ದೊಡ್ಡ ಸಂಸ್ಥೆಯಾಗಿ ಹೊರಹೊಮ್ಮಬೇಕು ಚಿತ್ರರಂಗದಲ್ಲಿ ಅನ್ನೋದು ನನ್ನ ಆಶಯ. Because ಏನ ಏನಂತ ಹೇಳಿದ್ರೆ, ಒಬ್ಬ ಸ್ಟ್ರಾಂಗ್ ಪ್ರೊಡ್ಯೂಸರ್, ಅದ್ರ ಜೊತೆ ಅಷ್ಟೇ ಪ್ಯಾಷನೇಟ್ ಪ್ರೊಡ್ಯೂಸರ್ ಸಿಗೋದು ಬಹಳ ಕಷ್ಟ. ಈ ಒಂದು ಕಂಟೆಂಟ್ಗೆ ಏನು ಬೇಕು ಅದನ್ನು ಮನಸ್ಸಾರೆ ತುಂಬ ಪ್ರೀತಿ ಇಟ್ಟು ಅವರು ನಮಗೆ ಕೊಟ್ಟಿದ್ದಾರೆ, ನಿರ್ದೇಶಕರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಸಂಸ್ಥೆಯಿಂದ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು ಅನ್ನೋದು ನನ್ನ ಆಶಯ sir.
Thank you.
And director sir ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನನಗೆ ಈ ಚಿತ್ರದಲ್ಲಿ ಈ ಪಾತ್ರ ಭಾಳ ಭಯದಲ್ಲಿ, ತುಂಬ ಭಯದಲ್ಲಿ ಮಾಡಿರುವಂಥ ಪಾತ್ರ ಇದು. ಯಾವ ರೀತಿ ಬರುತ್ತೆ ಏನು ಅನ್ನೋದು ತುಂಬ ನನಗೆ ಕುತೂಹಲ ಇತ್ತು, ಭಯ ಇತ್ತು. ಆ್ಯಂಡ್ ಸರ್ಗೆ ಪದೇ ಪದೇ ಒಂದು ರೀತಿಲಿ ಅವ್ರು ನನಗೆ ತುಂಬ ಕಾಟ ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಭಾಳ ಕಾಟ ಕೊಟ್ಟಿದ್ದೀನಿ. ಗಂಡ ಹೆಂಡತಿಗೆ ಇಷ್ಟು ಜಗಳ ಆಗುತ್ತಲ್ಲ ಗೊತ್ತಿಲ್ಲ, ನಮ್ಮಿಬ್ರಿಗೆ ಕಷ್ಟ ಆಗಿದೆ ಈ ಸಿನಿಮಾದಲ್ಲಿ. ಬಟ್ ತುಂಬ ಪ್ಯಾಷನೆಟ್ ಆಗಿ ಮಾಡಿದ್ದಾರೆ.
ಇಬ್ಬರು ಸೇರಿ ಯಾವಾಗ ಮಾಡ್ತೀರ ಅಂತ ನಮ್ಮ ಕಾಟ.
ಹೌದು, ಹಂಗಾಗಿ ಬಟ್ ಆಬ್ವಿಯಸ್ಲಿ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ ಬರಬೇಕು ಅಂದರೆ ಅದಕ್ಕೆ ಅದರದ್ದೇ ಒಂದು ಟೈಮ್ ತಗೊಳುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದು ತಗೊಂಡಿದೆ ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. ಸೀನ್ಸ್ಗಳಲ್ಲಿ ನೋಡಿದಾಗ ಅಥವಾ ಹಾಡುಗಳನ್ನು ನೋಡಿದಾಗ ಬಹಳ ಒಂದು ತೃಪ್ತಿ ಕೊಟ್ಟಿದೆ ನನಗೆ as an actor. And Pramod ಅವ್ರ ಬಗ್ಗೆ ಹೇಳಬೇಕು ಅಂದರೆ, ನಾನು ಆರ್ ಜೆ ಆಗಿದ್ದಾಗ, ರೇಡಿಯೋ ಜಾಕಿ ಆಗಿದ್ದಾಗ ಇವರ ಸೀರಿಯಲ್ ಬಂದಿತ್ತು. ಆ ಸೀರಿಯಲ್ ನೋಡ್ಕೊಂಡು ವಾ ಸಖತ್ತಾಗಿದ್ದಾರಲ್ಲ ನಮ್ಮ ಕನ್ನಡದಲ್ಲಿ ಇಂಥ ಒಂದು ಆ್ಯಕ್ಟರ್ ಇದ್ದಾರೆ, ಸ್ಟ್ರಾಂಗ್ ಆ್ಯಕ್ಟರ್ ಇದ್ದಾರೆ ಅಂತ ಅವಾಗಲೇ ಅನಿಸಿತ್ತು. ಆ್ಯಂಡ್ ಅವ್ರ ಸಿನಿಮಾಗಳು ಭಾಳ ನೋಡಿ ನಾನು ಭಾಳ ಇಷ್ಟಪಟ್ಟಿದ್ದೆ. Because ಯಾವುದೇ ಒಬ್ಬ ಸ್ಟ್ರಾಂಗ್ ಆ್ಯಕ್ಟರ್ ಇದ್ದಾಗ ನಾವು ಸ್ವಲ್ಪ ಏನು ಮಾಡಿದ್ರು ಅದು ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನಲ್ಲಿ. ಸೊ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಕೂಡ ಅನಿಸುತ್ತೆ. ನಮ್ಮ Pramod ಅವರು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹೋಗಿ ಕೂಡ ಜೈಬೇರಿಯನ್ನು ಬಾರಿಸ್ತಾ ಇದ್ದಾರೆ. ಸೊ ಈ ನಮ್ಮ ಸಿನಿಮಾದಲ್ಲೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆ್ಯಂಡ್ ತುಂಬ ಕಾಂಟ್ರಾಸ್ಟ್ ಇದೆ, ಅವರ ಪಾತ್ರ ಆಗಿರಲಿ ನನ್ನ ಪಾತ್ರ ಆಗಿರಲಿ, ಭಾಳ ವ್ಯತಿರಿಕ್ತವಾಗಿರುವಂತಹ ಪಾತ್ರಗಳು. ಆ್ಯಂಡ್ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ, ಅವರೇ ಹೇಳಿದರು.
ಶಿವು ಫೋನ್ ಮಾಡಿದ್ದು.
ಗುಮ್ಮಿನೇನಿ ವಿಜಯ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸು. ಆ್ಯಂಡ್ ಫೈಟ್ಸ್ ಆಲ್ರೆಡಿ ಹೇಳಿದ್ದಾರೆ. ನನ್ನ ಪಾತ್ರ ಅಷ್ಟೇನು ಫೈಟ್ ಗೀಟ್ ಎಲ್ಲ ಮಾಡಲ್ಲ, Pramod ಅವ್ರ ಪಾತ್ರ ತುಂಬ ಫೈಟ್ ಮಾಡುತ್ತೆ. ನಮ್ಮ ಬೇರೆ ರೀತಿ ಫೈಟ್ ಅಂದರೆ ಅವ್ರು ಯಾರು ಮೇಲಿಂದ ಫೈಟ್ ಮಾಡಿದ್ರೆ ನಾನು ಕೆಳಗಿಂದ ಫೈಟ್ ಮಾಡ್ತೀನಿ, ಹಂಗೆಲ್ಲ ಇದೆ. ಬಟ್ ಅದೇ BhuvanamGaganam ಹೇಳಿದಾಗೆ ಭೂಮಿ ಆಕಾಶ ಎರಡು ವ್ಯತಿರಿಕ್ತವಾದ ಪಾತ್ರಗಳು ಜೊತೆಯಲ್ಲಿ ಸೇರಿದಾಗ ಏನೆಲ್ಲ ಆಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ನಮ್ಮ ನಿರ್ದೇಶಕರು ಕಟ್ಟಿಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಸ್ಟೋರಿಯಲ್ಲಿ ಪ್ರಕಾಶ್ ಅಣ್ಣ ಬರ್ತಾರೆ, ನಮ್ಮ ಊರವರೇ. ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಅವಕಾಶ ನಂಗೆ ಸಿಕ್ಕಿರಲಿಲ್ಲ, ತುಳುವಲ್ಲಿ ಮಾಡಿದ್ದೆ. ಕನ್ನಡದಲ್ಲಿ ಮೊದಲನೇ ಅವಕಾಶ, ನನಗೆ ಭಾಳ ಖುಷಿ ಇದೆ. ತುಂಬ ಅದ್ಭುತವಾದ ನಟ ಅವರು. ಆ್ಯಂಡ್ ಈ ಸಿನಿಮಾದಲ್ಲೂ ಅಷ್ಟೇ ತುಂಬ ಅಷ್ಟೇ ಸ್ಟ್ರಾಂಗ್ ಆಗಿರುವಂಥ ಪಾತ್ರ ನಂದು ಅವ್ರದ್ದು ಕಾಂಬಿನೇಷನ್ ಇದೆ. ಪ್ರಶಾಂತ್ ಸರ್ ಇದ್ದಾರೆ. ಆ್ಯಂಡ್ ಉದಯ್ ಲೀಲಾ ಸರ್ ಬಗ್ಗೆ ಅವ್ರ ಸಿನಿಮಾಗಳು ಮಾತಾಡುತ್ತೆ, ಆಬ್ವಿಯಸ್ಲಿ ಅವ್ರ ಫ್ರೇಮ್ಸ್ಗಳು ಮಾತಾಡುತ್ತೆ. ನಾನೇನು ಅವ್ರ ಬಗ್ಗೆ ಹೇಳ್ಬೇಕು ಅಂತಿಲ್ಲ. ಈ ಸಿನಿಮಾದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎರಡು ಶೇಡ್ ಇದೆ. ಆ, Pramod ಅವರ ಪಾ ಒಂದು ಸಿನಿಮಾದಲ್ಲಿ ಶೇಡೇ ಬೇರೆ, ವಿಜುವಲೇ ಬೇರೆ ಇದೆ. ನಮ್ಮ ನನ್ನ ಕತೆ ಏನಿದೆ ಅದೇ ವಿಜುವಲ್ ಬೇರೆ ಇದೆ. ಸೊ ಎರಡು ರೀತಿಯ ವಿಜುವಲ್ ನರೇಶನನ್ನು ಉದಯಲೀಲಾ ಸರ್ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸಿನಿಮಾ ಬಂದಾಗ ದಯವಿಟ್ಟು ಎಲ್ಲರ ಸಪೋರ್ಟ್ ಬೇಕು. ಯಾಕಂತ ಹೇಳಿದ್ರೆ ತುಂಬ ಪ್ರೀತಿ ಮತ್ತು ಇಷ್ಟ ಕಷ್ಟ ಎಲ್ಲ ಒಂದು ಪಟ್ಟು ಮಾಡಿರುವಂಥ ಸಿನಿಮಾ ಇದು. ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು.